ಪ್ರತಾಪು ಸಿಕ್ಕಾಪಟ್ಟೆ ರೆಡಿಯಾಗಿದ್ದಾನೆ ಅಂತ ಹೇಳ್ಬೋದು. ಹೌದು, ನೋಡೋಕ್ಕೆ ಕೂಡ ತುಂಬಾ ಅದ್ಭುತವಾಗಿ ಕಾಣ್ತಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್. ಹೌದು, ಇಲ್ಲಿ ಬ್ಯೂಟಿ ಪಾರ್ಲರ್ನವರೆಲ್ಲ ಬಂದ್ಬಿಟ್ಟು ಫುಲ್ಲು ರೆಡಿ ಮಾಡ್ತಿದ್ದಾರೆ. ಬಿಗ್ ಬಾಸ್ನವರು ಎಲ್ಲರನ್ನೂ ಕೂಡ ರೆಡಿ ಮಾಡಿಸ್ತಿದ್ದಾರೆ. ನೀವು ಅಂದ್ಕೊಂತಿರ್ಬೋದು, ಏನಕ್ಕೆ ರೆಡಿ ಮಾಡಿಸ್ತಿದ್ದರು, ಏನೋ ಆಸೆ ಹೇಳಿದ್ರಲ್ಲ ಆ ಕಾರಣಕ್ಕಾಗಿ ಏನೋ ಮಾಡ್ತಿದ್ದಾರಾ ಅಂದಾಗ, ಇಲ್ಲ, ಫಿನಾಲೆ ಬಂತಲ್ಲ, ಫಿನಾಲೆ ವೀಕಿಗೆ ನೀವು ಅವ್ರಿಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನಿಮಗೆ ನೆನಪಿರ್ಬೋದು, ಇದೇ ಭಾನುವಾರ ಸುದೀಪ್ ಅವರು ಬೇಕಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಹೇಳಿದರು. ಆದರೆ ಸುದೀಪ್ ಅವರು ಒಂದು ಗಿಫ್ಟ್ ಕೊಟ್ಟರು ಅಂತ ಹೇಳ್ಬಿಟ್ಟು ನಿನ್ನೆ ಅಧಿಕೃತವಾಗಿ ಅನೌನ್ಸ್ ಮಾಡ್ತಾರೆ. ಈ ವಾರ ಯಾವುದೇ ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ತಾ ಇಲ್ಲ, ಟಾಪ್ 6 ಜನರು ಕೂಡ ಫಿನಾಲೆಗೆ ಆಯ್ಕೆಯಾಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಬಿಗ್ ಬಾಸ್ ಅನೌನ್ಸ್ ಕೂಡ ಮಾಡ್ತಾರೆ. ಅದರಂತೆ 6 ಜನಕ್ಕೂ ಕೂಡ ಈಗ ಎಲ್ಲರಿಗೂ ಮೇಕಪ್ ಅದು ಇದು ಹೇರ್ ಕಟ್ಟು ನೇಲ್ ಕಟ್ಟು ಅಂತ ಎಲ್ಲ ಸೂಪರಾಗಿ ಮಾಡ್ತಿದ್ದಾರೆ. ಹಾಗೆ ಪ್ರತಾಪ್ಗೆ ಬೆಳ್ಳಗೆ ಕಾಣೋ ರೀತಿಲಿ ಏನೇನು ಬೇಕು ಅವೆಲ್ಲರೂ ಕೂಡ ಪ್ರತಾಪ್ ಮಾಡಿಸ್ಕೊಳ್ತಿದ್ದಾನೆ. ಅವರ ಇಚ್ಛೆಯಂತೆ ಹೇಗೆ ಬೇಕೋ ಹಾಗೆ ತಮ್ಮ ಮೇಕಪ್ ಸೆಟ್ನು ಸೆಟ್ ಮಾಡ್ಕೋಬೋದು ಅಂತಲೂ ಕೂಡ ಹೇಳಿರ್ತಾರೆ. ಅದೆಷ್ಟೇ ಖರ್ಚಾದರೂ ಕೂಡ ಬಿಗ್ ಬಾಸ್ ಭರಿಸ್ತಾ ಇದ್ದಾರೆ. ಅದರಂತೆ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣೋ ರೀತಿಲಿ ಏನೇನು ಬೇಕು ಕಾಸ್ಟ್ಲಿ ಮೆಟೀರಿಯಲ್ಸ್ಗಳನ್ನೆಲ್ಲ ಯೂಸ್ ಮಾಡಿ ಸೂಪರಾಗಿ ಕಾಣೋ ರೀತಿಲಿ ಮೇಕಪ್ ಮಾಡಿಸ್ಕೊಳ್ತಿದ್ದಾರೆ ಅಂತಲೇ.